GVTVಗೆ ಸ್ವಾಗತ. ನಾನು Hosadurga Raghu. Hosadurga ನಗರದ ಶಕ್ತಿ ದೇವತೆ ಶ್ರೀ ದುರ್ಗಾಂಬಿಕಾ ದೇವಿಯವರ ದೇವಸ್ಥಾನದಲ್ಲಿ ದುರ್ಗಾಷ್ಟಮಿಯ ಅಂಗವಾಗಿ ಶ್ರೀ ದೇವಿಯವರಿಗೆ ವಿವಿಧ ಬಗೆಯ ಹಣ್ಣುಗಳಿಂದ ತಯಾರಿಸಲಾದ ಮಾಲೆಯನ್ನು ಸಮರ್ಪಿಸಿ ಸಿಂಗರಿಸಲಾಗಿತ್ತು. ಈ ವಿಶೇಷ ಅಲಂಕಾರವು ಭಕ್ತರ ಕಣ್ಮನಗಳನ್ನು ಸೂರೆಗೊಂಡಿತು. ಪಾರಂಪರಿಕವಾಗಿ ಜರುಗುವ ನವರಾತ್ರಿ ಉತ್ಸವದ ಅಂಗವಾಗಿ ಪ್ರತಿದಿನ ಶ್ರೀ ದೇವಿಯವರಿಗೆ ಪಾರಾಯಣ, ಭಕ್ತಿ ಸಂಕೀರ್ತನ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗುತ್ತಿವೆ. ನಗರ ದೇವತೆ ಶ್ರೀ ದುರ್ಗಾಂಬಿಕಾ ದೇವಿಯವರನ್ನು ಸಹಸ್ರಾರು ಭಕ್ತರು ತಮ್ಮ ಇಷ್ಟಾರ್ಥಗಳ ಪ್ರಾಪ್ತಿಗಾಗಿ ಆರಾಧಿಸುತ್ತಾರೆ. ವಿಶೇಷವಾಗಿ ನವರಾತ್ರಿಯ ಅಂಗವಾಗಿ ಪ್ರತಿದಿನ ಜರುಗುವ ಕೈಂಕರ್ಯದಲ್ಲಿ ಭಾಗವಹಿಸುತ್ತಾರೆ. ದೇವಸ್ಥಾನದ ಆಡಳಿತ ಮಂಡಳಿಯು ಈ ಕಾರ್ಯಕ್ರಮವನ್ನು ಸಾಂಪ್ರದಾಯಿಕವಾಗಿ ಮುನ್ನಡೆಸುತ್ತಾ ಬಂದಿದ್ದು, ವಿಜಯದಶಮಿಯಂದು ಬನ್ನಿ ಮುಡಿಯುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜಿಸಲು ಮುಂದಾಗಿದ್ದು, ಅತ್ಯಂತ ಶ್ರದ್ಧಾಭಕ್ತಿಯಿಂದ ಜರುಗುವ ಬನ್ನಿ ಮುಡಿಯುವ ಕಾರ್ಯಕ್ರಮಕ್ಕೆ ತಾಲೂಕಿನ ತಹಶೀಲ್ದಾರ್ ಮತ್ತು ಶಾಸಕರು ಸಹ ಭಾಗವಹಿಸಲಿದ್ದು, ಸಮಸ್ತ ಜನತೆ ಬನ್ನಿ ಮುಡಿಯುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ಸರ್ವ ಭಕ್ತಾದಿಗಳನ್ನು ಆಡಳಿತ ಮಂಡಳಿಯು ಸ್ವಾಗತಿಸುತ್ತಿದೆ.
ಹೊಸದುರ್ಗದ ಗ್ರಾಮ ದೇವತೆ ಶ್ರೀ ದುರ್ಗಾಂಬಿಕಾ ದೇವಿಯವರ ವಿಶೇಷ ನವರಾತ್ರಿ ಉತ್ಸವ 2025ನೇ ಸಾಲಿನಲ್ಲಿ ಪ್ರಾರಂಭವಾಗಿದೆ. ದಿನಾಂಕ 22/9/25ರಿಂದ ಅಂದು ಬೆಳಗ್ಗೆ 11 ಗಂಟೆಗೆ ಈ ಹೊಸದುರ್ಗದ ಪವಿತ್ರ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಆಲೂರು ರಮೇಶ್ವರ ಕ್ಷೇತ್ರಕ್ಕೆ ಹೋಗಿ ಅಮ್ಮನವರು ಗಂಗಾ ಪೂಜೆಯನ್ನು ನೆರವೇರಿಸಿಕೊಂಡು ನಡೆಮುಡಿಯ ಮೇಲೆ ಬಂದು ಇಲ್ಲಿ ಸಾಯಂಕಾಲ ಪಟ್ಟಕ್ಕೆ ಕೂರ್ತಾರೆ. ಅಂದಿನಿಂದ 9 ದಿನಗಳ ಕಾಲ ಶ್ರೀ ದೇವಿ ಪುರಾಣ ಪಾರಾಯಣ ಕಾರ್ಯಕ್ರಮವನ್ನು ದೇವಸ್ಥಾನದಲ್ಲಿ ನಡೆಸಲಾಗುವುದು. ಪ್ರತಿದಿನ ಸಾಯಂಕಾಲ ವಿಶೇಷ ಪೂಜೆ ಮತ್ತು ಪ್ರಸಾದ ಸೇವಾ ಇರ್ತದೆ. ಆ ಪ್ರಸಾದ ಸೇವೆಯನ್ನು ಪ್ರತಿಯೊಬ್ಬ ಭಕ್ತಾದಿಗಳು ನೆರವೇರಿಸಿಕೊಡ್ತಾರೆ. ಹಾಗೂ ಇಂದು 30/9/2025ನೇ ದಿನದಂದು ದುರ್ಗಾಷ್ಟಮಿ ಪ್ರಯುಕ್ತ ಅಮ್ಮನವರಿಗೆ ವಿಶೇಷ ಹಣ್ಣಿನ ಅಲಂಕಾರವನ್ನು ನೆರವೇರಿಸಿದೆ ಮತ್ತು ಸಾಯಂಕಾಲ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗವಿರ್ತದೆ. ಹಾಗೆ ಪ್ರತಿದಿನವೂ ಸಹ ದೇವಿ ಪುರಾಣ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನ ತನಿಗೆಕಲ್ಲಿನ ಶ್ರೀ ವೀರಭದ್ರಪ್ಪನವರು ಮತ್ತು ಗೊರವಿಕಲ್ಲಿನ ಶಿಕ್ಷಕರಾಗಿರ್ತಕ್ಕಂತಹ ಶ್ರೀಯುತ ಮಲ್ಲೇಶಪ್ಪನವರು ನಡೆಸ್ಕೊಂಡು ಬಂದಿರ್ತಾರೆ. ಈ ಎಲ್ಲ ಕಾರ್ಯಕ್ರಮಗಳ ನಂತರ ನಾಳೆ 1/10/2025ರಂದು ಶ್ರೀ ಅಮ್ಮನವರ ಕುದುರೆ ಪೂಜೆ ಇರ್ತದೆ. ಕುದುರೆ ಪೂಜೆ ನಂತರ 2/10/25ರಂದು ಸಾಯಂಕಾಲ ನಗರದ ಎಲ್ಲ ದೇವತೆಗಳ ಸಮ್ಮುಖದಲ್ಲಿ ಜೊತೆಗೆ ಸಮ್ಮುಖದಲ್ಲಿ ಶ್ರೀ ಬನ್ನಿ ಮಂಟಪದಲ್ಲಿ ಬನ್ನಿ ಮುಡಿಯುವ ಕಾರ್ಯಕ್ರಮವನ್ನು ಸಾಯಂಕಾಲ 6 ಗಂಟೆಗೆ ಅಮ್ಮನವರ ನೇತೃತ್ವದಲ್ಲಿ ನಡೆಸಲಾಗುವುದು. ತದನಂತರ ಸಾಯಂಕಾಲ 7 ಗಂಟೆಗೆ ಶ್ರೀ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಆ ವೀರಭದ್ರೇಶ್ವರ ಸ್ವಾಮಿ ಜೊತೆಗೆ ಅಮ್ಮನವರು ಬನ್ನಿ ಮುಡಿಯುವ ಕಾರ್ಯಕ್ರಮ ಇರ್ತದೆ. ಆ ಬನ್ನಿ ಮುಡಿಯುವ ಕಾರ್ಯಕ್ರಮದೊಂದಿಗೆ ಈ ನವರಾತ್ರಿ ಉತ್ಸವವು ಸಂಪನ್ನವಾಗ್ತದೆ. ಈ ಒಂದು ಸಕಲ ಕಾರ್ಯಕ್ರಮಕ್ಕೆ ನಗರದ ಮತ್ತು ಸುತ್ತಮುತ್ತಲ ಗ್ರಾಮದ ಸರ್ವ ಭಕ್ತಾದಿಗಳು ಸಹ ಸರ್ವ ರೀತಿಯ ಸಹಕಾರವನ್ನು ಕೋರ್ತಾರೆ. ಹೀಗೆ ಪ್ರತಿ ವರ್ಷವೂ ಸಹ ಈ ಕಾರ್ಯಕ್ರಮ ನಡೆದುಕೊಂಡು ಬಂದಿದೆ. ಶ್ರೀ ಅಮ್ಮನವರು ವಿಶೇಷವಾದ ಶಕ್ತಿಯುಳ್ಳ ದೇವತೆಯಾಗಿದ್ದು ನಗರದ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಗೆ ಆದ್ಯ ದೇವಿಯಾಗಿದ್ದಾಳೆ. ಹೀಗೆ ನಮ್ಮ ದೇವಿಯ ಒಂದು ಕೃಪೆಗೆ ಪಾತ್ರರಾಗಬೇಕು, ಭಕ್ತಾದಿಗಳು ಆಗಮಿಸಬೇಕು ಅಂತೇಳಿ ನಾವು ಈ ಮೂಲಕ ಹೇಳ್ತಾ ಇದ್ದೀವಿ.
ತಾಯಿ ದುರ್ಗಾಂಬಿಕಾ ದೇವಿಯಲ್ಲಿ ನಮಸ್ಕರಿಸುತ್ತಾ ದಸರಾ ಪ್ರಯುಕ್ತ ಪ್ರತಿ ವರ್ಷದಂತೆ ಶರನ್ನವರಾತ್ರಿಯನ್ನು ಸಂಪ್ರದಾಯದಂತೆ ಆಚರಿಸ್ಕೊಂಡು ಬಂದಿದ್ದೇವೆ. ಆದರೂ ಕೂಡ ಈ ಬಾರಿ ವಿಶೇಷವಾಗಿ 9 ದಿನ ನವರಾತ್ರಿ ಇರುತ್ತದೆ. ಆದರೆ ಈ ಬಾರಿ ಒಂದು ದಿನ ಜಾಸ್ತಿಯಾಗಿ ಬಂದಿದೆ. ಅದೇನೋ ಆ ತಾಯಿಯ ಕೃಪೆ ಇರ್ಬೋದು, ಆಶೀರ್ವಾದ ಇರ್ಬೋದು. ದಸರಾ ಹೆಂಗೆ ವಿಶೇಷವಾಗಿ ಮೈಸೂರಲ್ಲಿ ರಾಜರು ಹೆಂಗೆ ದಸರಾವನ್ನು ಮಾಡ್ತಾರೆ, ಅದೇ ರೀತಿ ನಮ್ಮ ಹೊಸದುರ್ಗದಲ್ಲೂ ಕೂಡ ಎಲ್ಲ ನಮ್ಮ ತಾಯಿ ಗ್ರಾಮ ದೇವತೆಯೊಂದಿಗೆ ಸೇರಿ ದುರ್ಗಾಷ್ಟಮಿ, ಇವಾಗ ನಮ್ಮ ದುರ್ಗಾದೇವಿ ಇದಕ್ಕೂ ಕೂಡ ಹೋಮ ಇದೆ. ಆ ಹೋಮಕ್ಕೂ ಕೂಡ ನಮ್ಮ ತಾಯಿಯಿಂದ ಮಂಗಳಾರತಿಯನ್ನು ತೆಗೆದುಕೊಂಡೋಗಿ ಪೂಜೆ ಪುರಸ್ಕಾರ ಏನು ಸಂಪ್ರದಾಯ ಇದೆ ಅದನ್ನು ಮುಗಿಸ್ಕೊಂಡು ಬರುತ್ತೆ. ಮತ್ತು ಈ ದೇವಸ್ಥಾನದ ದುರ್ಗಾದೇವಿ ಜೊತೆಯಲ್ಲಿ ಸುಮಾರು ಒಂದು 14ರಿಂದ 15 ದೇವರು ಇಲ್ಲಿಗೆ ಬಂದುಬಿಟ್ಟು ತಾಲೂಕಿನ ಶಾಸಕರು, ತಾಲೂಕಿನ ಪುರಸಭಾ ಸದಸ್ಯರು, ನಮ್ಮ ಪಟ್ಟಣದ ಪುರಸಭಾ ಸದಸ್ಯರು, ತಾಲೂಕಿನ ಮುಖಂಡರುಗಳು, ನಮ್ಮ ದೇವಸ್ಥಾನದ ಧರ್ಮದರ್ಶಿ ಮಂಡಳಿಗಳು, ಮಾತೆಯರು, ಸೋದರಿಯರು, ಸೋದರರು ಎಲ್ಲರೂ ಸೇರಿ ಬನ್ನಿ ಮುಡಿಲಿಕ್ಕೆ ನಮ್ಮ ಇದ್ರ ಹತ್ರ ಹೋಗ್ತಾರೆ. ಬನ್ನಿ ಮಂಟಪದ ಹತ್ರ. ಎಲ್ಲಿದೆ ಬನ್ನಿ ಮಂಟಪ? ಕನಕ ಮಠದ ಆಪೋಸಿಟ್ ಇದೆ. ಆ ಬನ್ನಿ ಮಂಟಪದ ಹತ್ರ ಹೋಗಿ ಬನ್ನಿ ಮುಡಿಯೋದನ್ನು ಮಾನ್ಯ ಗೌರವಾನ್ವಿತ ತಾಲೂಕಿನ ತಹಸೀಲ್ದಾರರು ಮತ್ತು MLA ಅವರು ಮತ್ತು ನಮ್ಮ ಪುರಸಭೆಯ ಎಲ್ಲ ಗೌರವಾನ್ವಿತ ಸದಸ್ಯರು, ನಮ್ಮ ಧರ್ಮದರ್ಶಿಗಳೆಲ್ಲ ಸೇರಿ ಮೆರವಣಿಗೆಯೊಂದಿಗೆ ವಿಶೇಷವಾಗಿ ಗಣೇಶನ ಪೂಜೆಯನ್ನು ಮಾಡಿಸಿಕೊಂಡು ಪ್ರಮುಖ ರಸ್ತೆಯಲ್ಲಿ ಸಾಗಿ ವೈಭವದ ಮೆರವಣಿಗೆ, ಆ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಜೊತೆಗೆ ಏನೀಗ 8ನೇ ವರ್ಷದ ದುರ್ಗಾದೇವಿ ಕುಂಡ್ರಿಸಿದ್ದಾರೆ, ಆ ದುರ್ಗಾದೇವಿನೂ ಕೂಡ ಆ ಬನ್ನಿ ಮುಡಿಯ ಸಂದರ್ಭಕ್ಕೆ ಆ ತಾಯಿನೂ ಕೂಡ ಅಲ್ಲಿಗೆ ಬರುತ್ತೆ. ಬಹಳ ವಿಶೇಷವಾಗಿ ನಮ್ಮ ಮಾತೆಯರು ಎಲ್ಲರೂ ಸೇರಿ ಹಬ್ಬವನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಗ್ರಾಮ ದೇವತೆ ಬಹಳ ವಿಶೇಷವಾಗಿ ಆ ತಾಯಿಗೆ ನಮ್ಮ ಪಟ್ಟಣದ ಎಲ್ಲ ಮಾತೆಯರು ಕೂಡ ನಡ್ಕೊಂತಾರೆ. ಇದೊಂದು ಬಹಳ ವಿಶೇಷ. ಆ ಯಮ್ಮನ ದರ್ಶನ ಮಾಡೋದೇ ಒಂದು ದೊಡ್ಡ ಭಾಗ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ದುರ್ಗಾಂಬಿಕಾ ದೇವಸ್ಥಾನದಲ್ಲಿ ಶರನ್ನವರಾತ್ರಿ ಪ್ರಯುಕ್ತ 9 ದಿನಗಳ ಕಾಲ ನಾವು ಪಾರಾಯಣವನ್ನು ಹಮ್ಮಿಕೊಂಡು ಈ ದಿನ ಇವತ್ತಿಗೆ 8ನೇ ದಿನವಾದ ಇಂದು ಸಾಯಂಕಾಲ 7 ಗಂಟೆಗೆ ಅದೇ ಪಾರಾಯಣವನ್ನು ಸಹ ದೇವಿ ಪುರಾಣವನ್ನು ಇಟ್ಟುಕೊಂಡಿರುತ್ತೇವೆ. ಈ ದಿನ ದುರ್ಗಾಷ್ಟಮಿ ಪ್ರಯುಕ್ತ ನಮ್ಮ ದುರ್ಗಾ ಮಂಟಪದಲ್ಲಿ ದುರ್ಗಾದೇವಿಗೆ ಪೂಜೆ ಸಲ್ಲಿಸಬೇಕಾಗಿರುವುದರಿಂದ ನಮ್ಮ ದುರ್ಗಾಂಬಿಕಾ ದೇವಸ್ಥಾನದಿಂದ ಅಮ್ಮನವರ ಪೂಜಾ ಕಾಮಗಾರಿಗಳೊಂದಿಗೆ ದುರ್ಗಾ ಮಂಟಪಕ್ಕೆ ನಮ್ಮ ಆಡಳಿತ ಮಂಡಳಿಯವರೆಲ್ಲ ಸಮೇತರಾಗಿ ಹೋಗಿ ಮಹಾಮಂಗಳಾರತಿಯನ್ನು ಮಾಡಿಸ್ತಕ್ಕಂಥ ಒಂದು ಮೊದಲಿನಿಂದ ನಡೆದು ಬಂದಿರತಕ್ಕಂಥ ಸಂಪ್ರದಾಯದ ಪ್ರಕಾರವಾಗಿ ಪ್ರತಿಯೊಬ್ಬರೂ ಸಹ ನಾವು ಅಲ್ಲಿಗೆ ಹೋಗಿ ಆ ಒಂದು ಮಂಗಳಾರತಿಯನ್ನು ಮಾಡಿಸ್ಕೊಂಡು ಬರ್ತೀವಿ. ನಾಡಿನ ಭಕ್ತರ ಜನರ ಎಲ್ಲರಿಗೂ ಈ ಒಂದು ನವರಾತ್ರಿ ಹಬ್ಬದ ಭಾಳ ಶುಭ, ಆ ದೇವಿಯ ಪರವಾಗಿ ಶುಭಾಶಯಗಳನ್ನು ಕೋರುತ್ತಾ ನಾನು ಎರಡು ಮಾತುಗಳು ಮಾತಾಡ್ತೀನಿ.
ಜೈ ದುರ್ಗಾಮಾತೆ. ಸಮಿತಿಯ ಎಲ್ಲ ಸದಸ್ಯರಿಗೂ ವಂದಿಸಿ, ತಾಯಿ ದುರ್ಗಾಮಾತೆಗೆ ವಂದಿಸಿ, Hosadurga ದ ನಗರವನ್ನು ಮತ್ತು ತಾಲೂಕನ್ನು ಸದಾ ಕಾಯ್ತಿರುವಂಥ ನಮ್ಮ ದುರ್ಗಾ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ರೈತರಿಗೆ ಮಳೆ ಬೆಳೆ ಒಳ್ಳೆಯದಾಗಲಿ, ಎಲ್ಲರೂ ಹೋಗಿರಲಿ. ಎಲ್ಲರಿಗೂ ನಾಡಿನ ಸಮಸ್ತ ಜನತೆಗೆ ಮತ್ತು ನಮ್ಮ Hosadurga ದ ತಾಲೂಕಿನ ಎಲ್ಲ ಸಮಸ್ತ ಜನರಿಗೂ ಆ ದುರ್ಗಾ ತಾಯಿ ಒಳ್ಳೇದು ಮಾಡಲಿ. ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀವಿ.
ಶ್ರೀ ದುರ್ಗಾಂಬಿಕಾ ದೇವಿಯವರ ಅಮ್ಮನವರ ಶರನ್ನವರಾತ್ರಿ ಉತ್ಸವವು 9 ದಿನಗಳ ಕಾಲ ನಡೆಯುತ್ತದೆ. ಅಮ್ಮನವರ ಪವಾಡಗಳು ಭಾಳ ವಿಶೇಷವಾಗಿ ಅನುಗ್ರಹಿಸ್ತಾಳೆ ಅಮ್ಮ. ಭಾಳ ಜನಕ್ಕೆ ಭಾಳ ದಿವಸಗಳಿಂದ ಮಕ್ಕಳಾಗದಂಥ ದಂಪತಿಗಳಿಗೆ ಕೆಲವು ಮಕ್ಕಳುಗಳು ಕೊಟ್ಟಿದ್ದಾಳೆ ತಾಯಿ. ಇಲ್ಲಿಗೆ ನಡ್ಕದ ಮೇಲೆ ಮಕ್ಕಳಾಗಿದ್ದಾವೆ. ಅವ್ರ ಇಷ್ಟಾನುಸಾರ ಅವರವರ ಭಕ್ತಿಗನುಸಾರವಾಗಿ ಎಲ್ಲರಿಗೂ ಅವರ ಕಷ್ಟಗಳನ್ನು ಒಡ್ಕೊಂಡಿದ್ದಾಳೆ ದೇವಿ. ಹಾಗಾಗಿ ಭಾಳ ಮಹಾಶಕ್ತಿ ದೇವತೆ, ನಮ್ಮ Hosadurga ದ ಇತಿಹಾಸ ಪ್ರಸಿದ್ಧವಾದ ದೇವತೆ. ಹಾಗಾಗಿ ಸಕಲ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸ್ತಿದ್ದಾಳೆ. ಎಲ್ಲರೂ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತೀನಿ.
ಶ್ರೀ ದುರ್ಗಾಂಬಿಕಾ ದೇವಿಗೆ ನಮಸ್ಕರಿಸುತ್ತಾ ನಮ್ಮ ಎಲ್ಲ Hosaudrga ಪಟ್ಟಣದ ಗ್ರಾಮ ದೇವತೆ ಎಲ್ಲರಿಗೂ ಈ ಶರನ್ನವರಾತ್ರಿಯಲ್ಲಿ ಒಳ್ಳೇದು ಮಾಡಲಿ. ಎಲ್ಲರೂ ಕೂಡ ನಮ್ಮ ಎಲ್ಲ ಕೂಡ ನಮ್ಮ ಗ್ರಾಮದಲ್ಲಿ ನಮ್ಮ ದೇವತೆಗೆ ತುಂಬ ಚೆನ್ನಾಗಿ ಪೂಜೆ ಪುನಸ್ಕಾರಗಳನ್ನು ಬೆಳಿಗ್ಗೆನೇ ಎದ್ದು 3 ಗಂಟೆ 4 ಗಂಟೆಗೇ ಅವರ ಪೂಜಾ ಕಾಂಕರಿಗಳನ್ನೆಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಭಗವಂತ ತಾಯಿ ಎಲ್ಲ ಆ ತಾಯಿ ಆಶೀರ್ವಾದ ಇರಲಿ ಅಂತೇಳಿ ಕೇಳ್ಕೊಳ್ತಾ ಸರ್ವ ಭಕ್ತಾದಿಗಳೆಲ್ಲರಿಗೂ ಒಳ್ಳೇದು ಮಾಡಲಿ ದೇವತೆ ಅಂತೇಳಿ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ತೆ.
GVTV ಇದು.